ದಿನಾಂಕ ಮೂರು ಐದು ಇಪ್ಪತ್ತೈದರಂದು ಗೋಕಾಕ್ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಿಆರ್ಬಿಸಿ ಹತ್ತಿರ ಸಮಯ ಏಳು ಹದಿನೈದರಿಂದ ಏಳು ನಲವತ್ತೈದು ಗಂಟೆಯ ಅವಧಿಯಲ್ಲಿ ಆರೋಪಿಯಾದ ವಿಶಾಲ್ ಮೇಸ್ತ್ರಿ ಹಾಗೂ ಇತರರು ಸಂಗನಮತ ಮಾಡಿಕೊಂಡು ಮೃತರಾದ ಪರಶುರಾಮ್ ನಾರಾಯಣ್ ಗೋಂದಳಿ, ವಯಸ್ಸು ಇಪ್ಪತ್ತೇಳು, ಇವರಿಗೆ ಅವಾಚ್ಯವಾಗಿ ಬೈದು ಗಟ್ಟಿಯಾಗಿ ಹಿಡಿದುಕೊಂಡು ಜಂಬೆಯಿಂದ ಹೊಟ್ಟೆಗೆ, ಕೊರಳಿಗೆ, ಮುಖಕ್ಕೆ, ತಲೆಗೆ, ಎದೆಗೆ, ಬಲಗೈಗೆ ಚುಚ್ಚಿ ಭಾರೀ ಗಾಯಪಡಿಸಿ ಸ್ಥಳದಲ್ಲಿದ್ದ ಎರಡು ಕಲ್ಲುಗಳನ್ನು ಮೃತರ ತಲೆಯ ಮೇಲೆ ಹಾಕಿ ಅವರನ್ನು ಮರಣ
ಮೃತಪಟ್ಟಿದ್ದು.
ಮೃತಪಟ್ಟಿರುತ್ತಾರೆ. ಅದರಂತೆ ಗೋಕಾಕ್ ಪೊಲೀಸ್ ಠಾಣೆ ಠಾಣಾ ವ್ಯಾಪ್ತಿಯಲ್ಲಿ ಅಪರಾಧ ಸಂಖ್ಯೆ ನಲವತ್ತೈದು ಬಾರ್ ಇಪ್ಪತ್ತೈದು under section one zero three B N S ಹಾಗೂ ಇತರೆ ಸೆಕ್ಷನ್ಗಳಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಆರೋಪಿತರು ಹಾಗೂ ಮೃತರು ಸ್ನೇಹಿತರಾಗಿರುತ್ತಾರೆ. ಕೊಲೆಯ ನಿಖರವಾದ ಮಾಹಿತಿಯನ್ನು ಕಲೆ ಹಾಕಲಾಗಿದೆ. ಸದ್ಯಕ್ಕೆ ಅವರು ಹಳೆಯ ವೈಷಮ್ಯದಿಂದ ಈ ಕೊಲೆ ಆಗಿದೆ ಎಂದು ಕಂಡುಬರುತ್ತದೆ. ತಂಡಗಳನ್ನು ಈಗಾಗಲೇ ರಚಿಸಿದ್ದೇವೆ. ಸದ್ಯದಲ್ಲೇ ಆರೋಪಿಗಳನ್ನು ಬಂಧಿಸಲಾಗುವುದು. ಗೋಕಾಕ್ ಶಹರ ಪೊಲೀಸ್ ಠಾಣೆಯಲ್ಲಿ ಸೂಕ್ತ ಬಂದೋಬಸ್ತನ್ನು ನೀಡಲಾಗಿದೆ.
ಎಷ್ಟು ಜನ ಆರೋಪಿಗಳು ಇದ್ದಾರೆ ಮೇಡಮ್ ಇದರಲ್ಲಿ?
ಒಟ್ಟು ಇದರಲ್ಲಿ ಸದ್ಯಕ್ಕೆ ಮಾಹಿತಿ ಪ್ರಕಾರ ಏಳು ಜನ ಆರೋಪಿಗಳು ಇರುವುದು ಕಂಡುಬರುತ್ತದೆ.
ಓಕೆ, ಇದರಲ್ಲಿ ಎಷ್ಟು ಜನ ಬಂಧಿಸಿದ್ದೀರಿ ಇವಾಗ?
ಶೀಘ್ರದಲ್ಲೇ ಬಂಧಿಸಲಾಗುವುದು.
Okay, thank you.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.